ಹೈಕಮಾಂಡ್ ಅಂಗಳಕ್ಕೆ ಕಾಲ್ತುಳಿತ ಶಿಫ್ಟ್. ದೆಹಲಿಗೆ ವರದಿ ನೀಡೋಕೆ ನಾಳೆ ಸಿಎಂ ಡೆಲ್ಲಿ ಟೂರ್. ಸ್ಟೇಡಿಯಂ ದುರಂತದ ಬಗ್ಗೆ ಹೈಕಮಾಂಡ್ಗೆ ವಿವರಣೆ. ಮಲ್ಲಿಕಾರ್ಜುನ್ ಖರ್ಗೆಯಿಂದ ರಾಹುಲ್ಗೆ ವರದಿ. ಸರ್ಕಾರದ ಸಾಲು ಸಾಲು ಎಡವಟ್ಟುಗಳ ಉಲ್ಲೇಖ. ತರಾತುರಿ, ಪೊಲೀಸರ ನಿರ್ಲಕ್ಷ್ಯ, ಅಮಾನತು ಖಂಡನೆ. ಯಾರು ಕ್ರೆಡಿಟ್ ತೆಗೆದುಕೊಳ್ಳೋಕೆ ಹೋದ್ರೋ ಗೊತ್ತಿಲ್ಲ. ಸಿಎಂ ಕ್ರಿಕೆಟ್ ನೋಡೋರು ಅಷ್ಟೇ, ಅವರು ಆಡೋದಿಲ್ಲ. ವರದಿ ಬಳಿಕ ಕಾಲ್ತುಳಿತ ಸ್ಪಷ್ಟನೆ ಸಿಗುತ್ತೆ ಎಂದ ಸಾಹುಕಾರ್. ಡಿಎನ್ಎ ಆರ್ಸಿಬಿ 4 ಅರ್ಜಿ ವಿಚಾರಣೆ ನಾಳೆ ಶಿಫ್ಟ್. ನಿಖಿಲ್ ಸೋಸಲೆ ಜಾಮೀನು ನೀಡುವಂತೆ ವಕೀಲರ ಮನವಿ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ವಾದ ಮಂಡನೆ. ರಾಷ್ಟ್ರೀಯ ಗಾರ್ಡ್ ನಿಯೋಜಿಸಿದ್ದಕ್ಕೆ ಆಕ್ರೋಶ. ಪೊಲೀಸ್ ಕಾರಿಗೆ ಬೆಂಕಿ ಹಚ್ಚಿ ಜನರ ಹೋರಾಟ. ಅಮೆರಿಕದ ಲಾಸ್ ಏಂಜಲ್ಸ್ನಲ್ಲಿ ಉದ್ವಿಗ್ನ ಪರಿಸ್ಥಿತಿ.